ಐಡಿಯಾ ವೀಡಿಯೊ ಒಂದನೇ ತರಗತಿಗೆ ಹೋಗುವ ಮಕ್ಕಳ ತಾಯಂದಿರಿಗಾಗಿ. ನಮಸ್ಕಾರ, ಇಂದಿನ ಸಭೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಳೆದ ವಾರದ ಐಡಿಯಾ ವಿಡಿಯೋವನ್ನು ನೀವು ಆನಂದಿಸಿದ್ದೀರಿ ಎಂದು ನಾವು ಭಾವಿಸುತ್ತೇವೆ. ಬನ್ನಿ ಇಂದಿನ ಸಭೆಯನ್ನು ಪ್ರಾರಂಭಿಸೋಣ. ಕಳೆದ ವಾರ ನೀಡಲಾದ ಸಂಖ್ಯೆಗಳ ರೇಖೆಯ ಮೇಲೆ ಜಿಗಿಯುವ ಚಟುವಟಿಕೆ ಮತ್ತು ಚಿತ್ರಗಳೊಂದಿಗೆ ದೇಹದ ಭಾಗಗಳ ಹೆಸರನ್ನು ಹೊಂದಿಸಿ ಬರೆಯುವ ಅಭ್ಯಾಸ ಹಾಳೆಯನ್ನು ಮಕ್ಕಳು ಹೇಗೆ ಮಾಡಿದರು, ಇದರ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಈಗ ನೀವು ತಂದಿರುವ ವರ್ಕ್ಶೀಟ್ ಅನ್ನು ಕೈಯಲ್ಲಿ ಹಿಡಿದು ಫೋಟೋ ತೆಗೆದು pratham ಪ್ರತಿನಿಧಿಗೆ ಕಳುಹಿಸೋಣ. ಅಲ್ಲಿಯವರೆಗೆ ವಿಡಿಯೋವನ್ನು ಪಾಸ್ ಮಾಡೋಣ. ಈ ಶಿಶುಗೀತೆಯನ್ನು ನೋಡಿ ಕೇಳೋಣ ಮತ್ತು ಮನೆಗೆ ಹೋಗಿ ಮಕ್ಕಳಿಗೆ ಮಾಡಿಸೋಣ. ಬಸ್ ಬಂತು ಬಸ್, ಗೌರ್ಮೆಂಟ್ ಬಸ್, ಕೆಂಪು ಬಿಳಿ ಬಣ್ಣ ನೋಡು ಬಾರಣ್ಣ, ಆರು ಚಕ್ರ ಇರುವುದು, ಎರಡು ಲೈಟ್ ಉರಿಯುವುದು, ನಾ ಕಂಡಕ್ಟರ್ ಆಗುವೆ, ರೈಟ್ ರೈಟ್ ಹೇಳುವೆ, ಸೀಟಿಯನ್ನು ಊದುವೆ. ಮುಂದಿನ ಚಟುವಟಿಕೆಯ ಹೆಸರು ವೀಕ್ಷಿಸಿ ಮತ್ತು ಚರ್ಚಿಸಿ. ಬಾಲ್ಯದಲ್ಲಿ ನಾವು ನಮ್ಮ ಕುಟುಂಬದ ಸದಸ್ಯರಿಂದ ಅನೇಕ ಕಥೆಗಳನ್ನು ಕೇಳಿದ್ದೇವೆ. ಕಥೆಗಳನ್ನು ಕೇಳುವುದರಿಂದ ಅನೇಕ ಪ್ರಯೋಜನಗಳಿವೆ. ಉದಾಹರಣೆಗೆ, ಮಕ್ಕಳು ಊಹಿಸಲು ಕಲಿಯುತ್ತಾರೆ, ಹೊಸ ಪದಗಳನ್ನು ಗುರುತಿಸುತ್ತಾರೆ. ಇದರೊಂದಿಗೆ ಆಲೋಚನೆ, ಮಾತನಾಡುವ ಮತ್ತು ಸಮಸ್ಯೆಗಳನ್ನು ಪರಿಹರಿಸುವ ಕೌಶಲ್ಯವು ಹೆಚ್ಚಾಗುತ್ತದೆ. ಈ ಪ್ರಯೋಜನಗಳನ್ನು ತಿಳಿದುಕೊಂಡು ನೀವು ನಿಮ್ಮ ಮಕ್ಕಳಿಗೆ ಪ್ರತಿದಿನ ಒಂದು ಕಥೆಯನ್ನು ಹೇಳುತ್ತೀರಾ? ಬನ್ನಿ ಈ ವಿಡಿಯೋದಿಂದ ಕಥೆಯನ್ನು ಕೇಳೋಣ.
ನಾವು ಇವತ್ತು ಬಾಯಾರಿದ ಕಾಗೆ ಕಥೆ ನೋಡೋಣ. ಇಲ್ಲಿ ನೋಡಿ, ಇಲ್ಲಿ ಈ ಚಿತ್ರಗಳನ್ನ. ಇದ್ಯಾವ ಚಿತ್ರ?
ಕಾಗೆದು.
ಕಾಗೆದು. ಕಾಗೆ ಯಾವ ಬಣ್ಣ ಇರುತ್ತೆ?
ಕಪ್ಪು.
ಆಮೇಲೆ ಅದು ಹೇಗೆ ಕೂಗುತ್ತೆ?
ಕಾ ಕಾ
ಹ್ಮ್ ಈ ಕಾಗೆ ಏನ್ ಮಾಡ್ತಿದೆ?
ಹಾರ್ತಾ ಇದೆ.
ಮತ್ತೆ ಕೆಳಗ್ ನೋಡಿಲಿ,
ಮೈದಾನ.
ಮೈದಾನ ಇದೆ.
ಮತ್ತೆ ಇದು ಪರ್ವತ.
ಆ ಪರ್ವತ. ಇಲ್ಲೆಲ್ಲ ಪರ್ವತ ಇದೆ, ಈ ಕಡೆ ಮೈದಾನ ಇದೆ. ಈಗ ಈ ಕಾಗೆ ಇಲ್ಲೂ ಬಂದಿದೆ. ಕಾಗೆ ಇಲ್ಲೇನ್ ಮಾಡ್ತಿದೆ?
ಕೂತ್ಕೊಂಡು ಕೂಗ್ತಾ ಇದೆ.
ಕೂತ್ಕೊಂಡು ಕೂಗ್ತಿದೆ.
ಕಾ ಕಾ.
ಎಲ್ ಕೂತಿದೆ?
ಮರದ ಮೇಲೆ.
ಮರದ ಕೊಂಬೆ ಮೇಲ್ ಕೂತಿದೆ. ಇಲ್ಲಿ ನೋಡು, ಕಾಗೆ ಏನ್ ಮಾಡ್ತಿದೆ ನೋಡು.
ನೋಡ್ತಾ ಇದೆ.
ಹೂಜಿಯೊಳಗೆ ಇಣುಕ್ ನೋಡ್ತಾ ಇದೆ.
ಬಗ್ಗಿ ನೋಡ್ತಾ ಇದೆ.
ಏನ್ ನೋಡ್ತಾ ಇದೆ ಕಾಗೆ ಹೂಜಿ ಒಳಗೆ?
ನೀರನ್ನ.
ವೆರಿ ಗುಡ್, ನೀರು. ಇಲ್ಲಿ ನೋಡು, ಕಾಗೆ ಏನ್ ಮಾಡ್ತಿದೆ ಇಲ್ಲಿ?
ಕಲ್ಲೆತ್ಕೋತಾ ಇದೆ.
ಇಲ್ಲೇನ್ ಕಾಣಿಸ್ತಿದೆ?
ಕಾಗೆ ಹೂಜೊಳಗಡೆ ಕಲ್ಲಾಕ್ತು.
ಕಲ್ ಹಾಕ್ತು. ಆಮೇಲೆ ನೀರು ಮೇಲ್ ಬರ್ತಾ ಇದೆ.
ಬರ್ತಾ ಇದೆ.
ಇಲ್ಲೇನಿದೆ?
ಮರ.
ಮರ. ಸರಿ, ಮರಕ್ಕೆ ಎಲೆ ಇದೆಯಾ?
ಇಲ್ಲ.
ಇಲ್ಲ. ಇದರರ್ಥ ಇಲ್ಲಿ ತುಂಬಾ ಬಿಸಿಲು ಹೆಚ್ಚಾಗಿದೆ. ಈಗ ಇಲ್ಲಿ ನೋಡು, ಈ ಚಿತ್ರದಲ್ಲಿ ಏನ್ ಕಾಣ್ತಾ ಇದೆ?
ಹೂಜಿ ಒಳಗಡೆ ನೀರಿದೆ.
ಹಾ,
ಕಾಗೆ ನೋಡ್ತಾ ಇದೆ.
ಈ ಚಿತ್ರದಲ್ಲಿ ಏನ್ ಕಾಣ್ತಾ ಇದೆ?
ಕಾಗೆ ನೀರ್ ಕುಡಿತಾ ಇದೆ.
ಇಲ್ಲಿ ನೋಡು, ಈ ಚಿತ್ರದಲ್ಲಿ ಕಾಗೆ ಏನ್ ಮಾಡ್ತು?
ಕಾಗೆ ನೀರ್ ಕುಡಿದು ಹಾರಿ ಹೋಯ್ತು.
ಹಾ, ಅರ್ಥ ಆಯ್ತಾ ಕತೆ? ಸರಿ, ಈಗ ಈ ಕತೆನ ಪ್ರಾಯೋಗಿಕವಾಗಿ ನೋಡೋಣ. ಈಗಿಲ್ಲಿ ಒಂದ್ ಲೋಟ ಇದೆ. ಈ ಲೋಟದಲ್ಲಿ ಏನಿದೆ?
ನೀರಿದೆ.
ಇದೇನಿದು?
ಗೋಲಿಗಳು.
ಇದ್ರಲ್ಲಿ ನೀರ್ ಎಷ್ಟಿದೆ?
ಇಲ್ಲಿವರೆಗೆ.
ನಾವು ಈಗ ಈ ನೀರಿನ ಮಟ್ಟನ ಗುರ್ತು ಹಾಕೋಣ. ಈಗ ಈ ಗೋಲಿನ ಒಂದೊಂದಾಗಿ ಎಣಸ್ಕೊಂಡು ಇದ್ರೊಳಗೆ ಹಾಕು.
ಒಂದು, ಎರಡು, ಮೂರು.
ನಾವು ಮೊದ್ಲು ಗುರ್ತು ಹಾಕಿದಾಗ ನೀರು ಇಷ್ಟಿತ್ತು. ಈಗ ನೋಡು, ಗೋಲಿಗಳು ಹಾಕಿದ್ರಿಂದ ನೀರಿನ ಮಟ್ಟ ಹೆಚ್ಚಾಯ್ತು.
ಜಾಸ್ತಿ ಆಗಿದೆ.
ಅದರಿಂದ ನೀರು ಮೇಲಕ್ ಬಂತು.
ಮೇಲಕ್ ಬಂದಿದೆ.
ಇದರಿಂದ ಏನ್ ತಿಳಿಯುತ್ತೆ? ಭಾರವಾದ ವಸ್ತುನ ನೀರೊಳಗೆ ಹಾಕಿದ್ರೆ ನೀರಿನ ಮಟ್ಟ ಮೇಲಕ್ಕೇರುತ್ತೆ.
ಮೇಲ್ ಬರುತ್ತೆ.
ಇದೇ ರೀತಿ ಕಾಗೆನು ಬುದ್ಧಿವಂತಿಕೆ ಉಪಯೋಗಿಸಿ ನೀರನ್ನ ಮೇಲಕ್ಕೆ ತಕೊಂಡು ಕುಡಿತು.
ಈ ವಿಡಿಯೋದಿಂದ ನೀವು ಹೇಗೆ ಪ್ರಯೋಜನ ಪಡೆಯಬಹುದು? ಎಲ್ಲ ತಾಯಂದಿರು ಪರಸ್ಪರ ಗುಂಪಿನಲ್ಲಿ ಹೇಳಿ. ಅಲ್ಲಿಯವರೆಗೆ ವಿಡಿಯೋವನ್ನು ಪಾಸ್ ಮಾಡೋಣ. ಈ ಚಟುವಟಿಕೆಯ ಹೆಸರು ಎಲ್ಲರೂ ಸೇರಿ ಮಾಡೋಣ. ಎಲ್ಲರೂ ವೃತ್ತದಲ್ಲಿ ಕುಳಿತುಕೊಳ್ಳೋಣ. ಮನೆಯಿಂದ ತಂದಿರುವ ಮರದ ಎಲೆಗಳನ್ನು ಮಧ್ಯದಲ್ಲಿ ಇಡೋಣ. ಈಗ ಎಲ್ಲ ತಾಯಂದಿರು ಎಲೆಯನ್ನು ಎತ್ತಿಕೊಂಡು ಅದರಲ್ಲಿ ಯಾವ ಆಕಾರ ಕಾಣುತ್ತಿದೆ ಎಂಬುದನ್ನು ನೋಡಬೇಕು. ಎಲೆಯಲ್ಲಿ ಕಾಣುವ ಆಕಾರವನ್ನು ಇತರೆ ತಾಯಂದಿರಿಗೂ ತೋರಿಸಬೇಕು. ಈ ಚಟುವಟಿಕೆಯನ್ನು ಎಲ್ಲ ತಾಯಂದಿರು ಮಾಡುವವರೆಗೆ ವಿಡಿಯೋವನ್ನು ಪಾಸ್ ಮಾಡೋಣ. ಬನ್ನಿ, ಈಗ ಮುಂದಿನ ಚಟುವಟಿಕೆಯನ್ನು ನೋಡೋಣ. ಮನೆಗೆ ಹೋಗಿ ಮಕ್ಕಳಿಂದ ಈ ಚಟುವಟಿಕೆಯನ್ನು ಮಾಡಿಸಿ. ನಿಮ್ಮ ಆಯ್ಕೆಯ ಕಥೆಯನ್ನು ಮಕ್ಕಳಿಗೆ ಹಾವಭಾವಗಳ ಮೂಲಕ ಹೇಳಿ. ಕಥೆಯ ಆಧಾರದ ಮೇಲೆ ಮಕ್ಕಳಿಗೆ ಪ್ರಶ್ನೆಗಳನ್ನು ಕೇಳಿ. ಜೊತೆಗೆ ಸೂಚನೆಗಳ ಅನುಸಾರ ಚಿತ್ರಗಳಿಗೆ ವೃತ್ತ ಹಾಕುವ ವರ್ಕ್ಶೀಟ್ ಅನ್ನು ಮನೆಯಲ್ಲಿ ಮಕ್ಕಳೊಂದಿಗೆ ಪೂರ್ಣಗೊಳಿಸಿ. ಮಗುವಿಗೆ ಅಭ್ಯಾಸ ಹಾಳೆಯನ್ನು ಮಾಡುವಾಗ ಸಂತೋಷವಾಯಿತೇ? ಈ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಇಂದಿನ ಸಭೆ ಇಲ್ಲಿಗೆ ಮುಕ್ತಾಯವಾಯಿತು. ಮುಂದಿನ ವಾರ ಹೊಸ ವಿಷಯದ ಬಗ್ಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಿಮ್ಮ ಮತ್ತು ನಿಮ್ಮ ಮಕ್ಕಳ ಆರೋಗ್ಯದ ಬಗ್ಗೆ ನೋಡಿಕೊಳ್ಳಿ. ಧನ್ಯವಾದಗಳು.